ಹರೇ ಶ್ರೀನಿವಾಸ ಗುರು ರಾಘವೇಂದ್ರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮತಾಂ ಕಾಮಧೇನವೇ. ಜಯ ಜಯ ವೀವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ಜಯ ಜಯ ವೀವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ವಂದಿಸಿದನು ದೊರೆ ರಾಘವೇಂದ್ರ ಮಾನ್ಯಗಳನ್ನು ಕೊಡೆ ರಾಘವೇಂದ್ರ. ದೊರೆಯ ನೆನಪಿಗೆ ರಾಘವೇಂದ್ರ ಗೋಪುರವಿರಿಸಿದ ರಾಘವೇಂದ್ರ. ವೆಂಕಣ್ಣಗೆ ಫಲ ರಾಘವೇಂದ್ರ ಮಾಧವಾರದಿ ರಾಘವೇಂದ್ರ. ಕೆರೆ ನೀರೆಯ ಮೇಲೆ ರಾಘವೇಂದ್ರ ಕರಿಯ ಶಿಲೆಯೊಳು ರಾಘವೇಂದ್ರ. ಬೃಂದಾವನ ಮಾಡೇ ರಾಘವೇಂದ್ರ ಉಳಿದ ಶಿಲೆಯೊಳು ರಾಘವೇಂದ್ರ. ಜಯ ಜಯ ವೀವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ಮಾರುತಿಯನು ಮಾಡಿ ರಾಘವೇಂದ್ರ ಕೀರುತಿ ಪಡೆದರು ರಾಘವೇಂದ್ರ. ಉತ್ತಮ ದಿನದೊಳು ರಾಘವೇಂದ್ರ ಶಿಷ್ಯರಿಗೇಳುತ್ತ ರಾಘವೇಂದ್ರ. ದಕ್ಷಿಣ ದ್ವಾರತಿ ರಾಘವೇಂದ್ರ ಆ ಕ್ಷಣ ಓಕಾರ ರಾಘವೇಂದ್ರ. ಒಂದು ದಿನ ಶ್ರೀಗಳು ರಾಘವೇಂದ್ರ ಮದುವೆಗೆ ಶಿಷ್ಯ ಕೆಳೆ ರಾಘವೇಂದ್ರ. ಮೃತ್ತಿಕೆ ಕೊಡಲಾಗಿ ರಾಘವೇಂದ್ರ. ಜಯ ಜಯ ವೀವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ದ್ವಿಜಗೆ ಜಾಗುಳಿಯೊಳಗೆ ರಾಘವೇಂದ್ರ ಬ್ರಹ್ಮ ಪಿಶಾಚಿಯು ರಾಘವೇಂದ್ರ. ಮೃತ್ತಿಕೆ ಬರದಿಂದ ರಾಘವೇಂದ್ರ ಸುಟ್ಟು ಬೂದಿಯಾಗೆ ರಾಘವೇಂದ್ರ. ಶಿಷ್ಯನ ಮದುವೆಯು ರಾಘವೇಂದ್ರ ರತ್ನಹರ ಬರದಿಂದ ರಾಘವೇಂದ್ರ. ಅಗ್ನಿಯೊಳಿತ್ತರು ರಾಘವೇಂದ್ರ ಹಾರಬೇಕೆನ್ನಲು ರಾಘವೇಂದ್ರ. ಕುಂದದಿ ತೆಗೆದರು ರಾಘವೇಂದ್ರ ನೀರಿನವನು ಕೆಳೆ ರಾಘವೇಂದ್ರ. ಜಯ ಜಯ ವೀವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ. ಮೋಕ್ಷ ಬೇಕೆನ್ನಲು ರಾಘವೇಂದ್ರ ಮುಕ್ತಿಯ ನೀತರು ರಾಘವೇಂದ್ರ. ದೇಸಾಯಿ ಒಂದು ದಿನ ರಾಘವೇಂದ್ರ ಗುರುಗಳ ಕರೆಸಲು ರಾಘವೇಂದ್ರ.
ಮಾವಿನ ರಸದೊಳು ರಾಘವೇಂದ್ರ, ಆಡುವ ಮಗು ಬಿಡೆ ರಾಘವೇಂದ್ರ. ಮಗು ಮಗು ಮೃತ ಹೊಂದಲು ರಾಘವೇಂದ್ರ, ಅಂದು ವಧಿಸಿದರು ರಾಘವೇಂದ್ರ. ರಾಮನ ದಯೆಯಿಂದ ರಾಘವೇಂದ್ರ, ಜೀವನವಿತ್ತರು ರಾಘವೇಂದ್ರ. ಜಯ ಜಯವೀವೆ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಪರಿಜನ ಹರುಷದಿ ರಾಘವೇಂದ್ರ, ತರಳನ ಕರೆದರು ರಾಘವೇಂದ್ರ. ಗುರುಗಳ ಕರುಣಿಸಿ ರಾಘವೇಂದ್ರ, ಪ್ರಾಣವನಿತ್ತರು ರಾಘವೇಂದ್ರ. ವನಕ್ಕೆ ಚಿಗುರಿಸಿ ರಾಘವೇಂದ್ರ, ವಿಪ್ರಗೆ ಸಿರಿ ಬಂತು ರಾಘವೇಂದ್ರ. ಶಿಷ್ಯನ ಮಗನೊಬ್ಬ ರಾಘವೇಂದ್ರ, ಬಿಸಿಲಲ್ಲಿ ಬಳಲಲು ರಾಘವೇಂದ್ರ. ಶಾಟಿಲಿ ನರಳನು ರಾಘವೇಂದ್ರ, ಇಚ್ಛಾ ಭೋಜನ ರಾಘವೇಂದ್ರ. ಜಯ ಜಯವೀವೆ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಜಾತಕ ಬರೆಯಲು ರಾಘವೇಂದ್ರ, ಒಂದು ನೂರು ಮಂಜುಜಂಗೆ ರಾಘವೇಂದ್ರ. ಮೂರು ನೂರು ಗ್ರಂಥಕ್ಕೆ ರಾಘವೇಂದ್ರ, ಬೃಂದಾವನ ಕೆಲೂರು ರಾಘವೇಂದ್ರ. ಪರಿಪರಿ ರೋಗಹರ ರಾಘವೇಂದ್ರ, ಜಯ ಜಯ ಮಂಗಳ ರಾಘವೇಂದ್ರ. ಜಯ ಜಯ ವಿಠ್ಠಲ ದಾಸ ರಾಘವೇಂದ್ರ, ನಿತ್ಯ ನಾಡದೊಳು ರಾಘವೇಂದ್ರ. ಜಯ ಜಯ ವಿಠ್ಠಲ ದಾಸ ರಾಘವೇಂದ್ರ, ನಿತ್ಯ ನಾಡದೊಳು ರಾಘವೇಂದ್ರ. ಜಯ ಜಯವೀವೆ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಜಯ ಜಯವೀವೆ ರಾಘವೇಂದ್ರ, ಭವಭಯನಾಶಕ ರಾಘವೇಂದ್ರ. ಹರೇ ಶ್ರೀನಿವಾಸ, ಗುರು ರಾಘವೇಂದ್ರ.